ಲೇ ಮಂದಾಕಿನಿ, ಏನೇ ಹಂಗೆ ಮಾಡ್ತಿದೀಯಲ್ಲೇ? ಏನು ನಿನ್ನ ತಲೆಗಿಲೆ ಕೆಟ್ಟ ಕೆಟ್ಟು ಹೋಗೈತಾ? ಏನು ಹುಚ್ಚಿಡಿತಾ ನಿನಗೆ?
ಅಯ್ಯೋ ಸುಮ್ಮನೆ ಇರ್ರಿ, ನಿಮಗೇನು ಗೊತ್ತಾಕತ್ತೆ? ನಿಮಗೆ ಇವೆಲ್ಲ ಗೊತ್ತಾಗಿದ್ರೆ ನೀವು ಯಾಕೆ ಹಿಂಗಿರ್ತಿದ್ರಿ? ನನಗೆ ತೊಂದರೆ ಕೊಡಬೇಡ್ರಿ, ನಾನು ಆಮೇಲೆ ಮಾತಾಡ್ತೀನಿ. ಸ್ವಲ್ಪ ನಾನು ಆ, ಧ್ಯಾನ ಮಾಡ್ತಿದ್ದೀನಿ, ಆಮೇಲೆ ಮಾತಾಡ್ತೀನಿ. ನೀವು ಬಾಯಿ ಮುಚ್ಕೊಂಡು ಹೋಗಲ್ಲಿ ಕೂತ್ಕೊಳ್ಳಿ.
ಇದೇನಪ್ಪ, ನನ್ನ ಹೆಂಡ್ತಿ ಒಳ್ಳೆ ಅವು ಮೆಂಟ್ಲು ಮೆಂಟ್ಲು ಥರ ಆಡ್ತಾ ಇದ್ದಾಳೆ. ಇವಳಿಗೇನು ಬಂದ ತೊತ್ಕೊಂಡೋಗ ಅದು?
ನಾನು ಏನಾರ ಮಾಡ್ಬೇಕಾರೆ ಎಲ್ಲಿರ್ತೀಯೇನೋ, ಬಂದು ಬಿಡ್ತೀಯಲ್ಲ ನೀನು. ಏನು ಹೇಳಿ ಈಗ, ಯಾಕೆ ಬಂದಿಲ್ಲಿಗೆ?
ಅಲ್ಲ ಕಣೆ ಮಂದಾಕಿನಿ, ನಿನ್ನನ್ನು ನೀನು ದೇವ್ರು ಅಂದ್ಕೊಂಡಿದೀಯ, ನೀನು ನೀನೇ ಪೂಜೆ ಮಾಡ್ಕೊಂತಿದೀಯಲ್ಲ. ಇದನ್ನ ಯಾರನ್ನೋ ಒಂದು ನಾಲ್ಕು ಜನ ನೋಡಿರೆ ಬಾಯಕ್ಕೆ ಥೋಪುಕ್ ಥೋಪುಕ್ ಅಂತ ಉಗುಳ್ತಾರೆ. ಹೊರುವಾಗಲೇನೆ ಇದೆಂಥ ಸಂಪ್ರದಾಯನೇ? ಅಥವಾ ನಿನ್ನೇ ದೇವರು ದೇವತೆ ಅಂದ್ಕೊಂಬಿಟ್ಟಿದೀಯೇನೆ? ಹಿಂಗೆ ಮಾಡ್ತಿದೀಯಲ್ಲಿ? ತಲೆಗಿಲೆ ಸರಿ ಆಯ್ತೋ ಹುಚ್ಚಿಡ್ದತ್ತೋ? ಆ ಒಂದು ಗೊತ್ತಾಗ್ತಿಲ್ಲಲ್ಲೇ, ಏನು ಬಂದತ್ತೆ ನಿನಗೆ?
ಏ ನಿಂದೊಳ್ಳೆ ಸರಿ ಆತು, ನನಗೆ ಯಾಕೆ ತಲೆ ಕೆಡ್ತತೆ? ನನ್ನೇನು ಹುಚ್ಚಿ ಅಂದ್ಕೊಂಡಿದ್ದೀರೇ? ಆ ನೀವು ಹುಚ್ಚರು, ನನ್ನ ನೋಡಿ ಮಾತಾಡೋರು ಹುಚ್ಚರು. ನನ್ನೇನು ಸಾಮಾನ್ಯ ಅಂದ್ಕೊಂಡ್ಬಿಟ್ಟಿದೀಯೇನು? ಇದು ನಮಗೆ ನಮ್ಮ ಅಜ್ಜಿ ಕಾಲದಿಂದನೂ ನಂಗೆ ಹೇಳ್ಕೊಟ್ಟಿದ್ಲು ನಮ್ಮ ಅಜ್ಜಿ ನನಗೆ. ಆ, ಇದು ನನಗೆ ನಾನೇ ದೃಷ್ಟಿ ತಕ್ಕಂತಿದ್ದೀನಿ ಗೊತ್ತೇ? ಆ, ನನಗೆ ಈ ಜನರ ಕಣ್ಣು, ಆ, ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಎಲ್ಲರದು ಭಾಳ ಆಗ್ಬಿಟ್ಟತೆ ನನ್ನ ಮ್ಯಾಲೆ. ನಾನು ನೋಡಿದ್ರೆ ಜನಕ್ಕೆ ಹೊಟ್ಟೆ ಉರಿ. ಆ, ಅದಕ್ಕೆ ನಾನು ದೃಷ್ಟಿ ತಕ್ಕಂತಿದ್ದೆ. ಆ, ಬಂದು ನೀನು ನನಗೆ ಹೆಂಗೆ ಮಾತಾಡ್ತಿದೀಯಲ್ಲ ನೀನು, ನಿಂಗೆ ಗೊತ್ತಾಗೋದಿಲ್ಲ ಅಷ್ಟೂ. ಹಿಂಗೆಲ್ಲ ಮಾಡ್ಬೇಕಾರೆ ಯಾರು ನೋಡಬಾರ್ದಂತಾನೆ ನಾನಿಲ್ಲಿ ರೂಮಿಗೆ ಬಂತು ಮಾಡ್ಕೊಂತಿದ್ರೆ, ಆ, ಎಲ್ಲಿದ್ದೆ ನಂಗೆ ಬುದುಕ್ಕನ ಬಂದ್ಬಿಟ್ಟಿದೀಯ ನೀನು.
ಅಲ್ಲ ಕಣೆ, ನಿನ್ನೇನು ಜಾಣಿ ಅನ್ಬೇಕು, ದಡ್ಡಿ ಅನ್ಬೇಕು? ಆ ಪೂಜೆ ಮಾಡ್ಕೊಳೋದ್ರಿಂದ, ಅದು ನೀನೇ ನೀನೇ ಪೂಜೆ ಮಾಡ್ಕೊಳೋದ್ರಿಂದ ದೃಷ್ಟಿ ಆಗಿರೋದು ಹೋಗತ್ತೆ. ಅಯ್ಯೋ ತಾಯಿ ನಮ್ಮವ್ವ, ನಿಮ್ಮ ಅಜ್ಜಿ ಎಂಥ ಒಳ್ಳೇದು ಹೇಳ್ಕೊಟ್ಟದಾಳೆ ನಿನಗೆ. ಅಯ್ಯೋ ನಿನ್ನಲೇ ಮಾಡೋದು ಮಾಡಿ ಅಂದರೆ ಇಲ್ಲದ್ದೆಲ್ಲ ಏನೇನೋ ಛತ್ರಿ ಆಟ ಆಡೋಕ್ಕೆಲ್ಲ ಹೋಗ್ತೀಯ.
ಅಲ್ಲ ಕಣೆ, ಅದೆಂತ ತಲೆ ಬಾಚಿದೆಯಾ ನೀನು? ಹಿಂಗೆ ಇಳೆ ಬಾಚಿ ನಿಂಡು ಹಾಂ ಹೋಗ್ತಿದೀಯಲ್ಲೇ ನೆಟ್ಟಗೆ ತಲೆ ಬಾಚ್ಕೊಂಬಕ್ಕು. ಹಿಂಗೆ ಹೆಂಗೆ ಬೇಕಂಗೆ ಫ್ಯಾಷನ್ ಮಾಡ್ಕೊಂತ ಅಡ್ಡಾಡೋದಲ್ಲ ಕಣೆ.
ಮತ್ತೆ ಹೆಂಗೆ ಬಾಚ್ಕೊಬೇಕಮ್ಮ? ನನಗೆ ಬಂದಂಗೆ ಬಾಚ್ಕೊಂಡಿದ್ದೀನಿ. ಮತ್ತು ನೀನು ಮನೆ ಕಿತ್ತು ತಲೆ ಬಾಚ್ಬೇಕಾಗಿತ್ತು. ನನಗೆ ಈಗಲೇ ಸ್ಕೂಲಿಗೆ ಟೈಮ್ ಆಗೈತೆ, ನನಗೆ ಬಂದಂಗೆ ಬಾಚ್ಕೊಂಡಿದ್ದೀನಿ ಬಿಡು, ಅದಕ್ಕೇನಾತೀಗ? ನೋಡೋಳು ಅಲ್ಲಿ ಮಾತಿ ಮಾತು ಜವಾಬ್ ಕೊಡಂಗಾಗಿದ್ದಾಳೆ. ಹಾಂ, ಹಿಂಗೆ ನಾಲ್ಗೆ ಉದ್ದ ಬೆಳೆಸು, ನಾಲ್ಗೆನ ಕತ್ತರಿಸ್ತೀನಿ, ಕತ್ತರಿಸಿ ಕೈಯಾಗ ಕೊಡ್ತೀನಿ. ಅದು ಯಾವಳು. ಮನೆಗೆಲ್ಲ ಕಾಪ್ರ ಮಾಡಿದೀಯಾ, ಎಲ್ಲ ಹಂಗೆ ಬಿಟ್ಟು ಹೋಗ್ತಾ ಇದೀಯ ಅಲ್ಲಾಡ್ಕೊಂಡು? ಅವೆಲ್ಲ ಬಿಡು, ಹೆಂಗ್ಸಾಗಿ ಸ್ವಲ್ಪ ನೆಟ್ಟಗೆ ತಗ್ಗಿ ಬಗ್ಗಿ ನಡಿಬೇಕು. ಹಾಂ ಅಮ್ಮ, ಇದು ಮುಸ್ರೆ ಮತ್ತು ಕಸ ಎಲ್ಲ ಹೊಡ್ತಿದ್ದೀನಿ. ಮತ್ತು ನೀನು ಉಣ್ಣಕ್ಕೆ ಏನು ಮಾಡಿಲ್ಲಲ್ಲಮ್ಮ, ಹೊಟ್ಟೆಸ್ತತ್ತು. ಉಣ್ಣಕ್ಕೆ ಏನಾನ ಜಲ್ದಿ ಮಾಡ್ಕೊಡಮ್ಮ. ಯಾ ಉಣ್ಣಕ್ಕೂ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಹೋಗಿ ಒಂದಿನ ಉಪವಾಸ ಹೋದ್ರೇನು ಸಾಯಲ್ಲ ನೀನೇನು. ಅದೆಲ್ಲ ಸ್ಕೂಲಿಗೆ ಹೊರಟಿದ್ಯಲ್ಲ, ಈಗ ಬಾಯಿ ಮುಚ್ಕೊಂಡು ಹೋಗೋದು ಕಲಿ ನೀನು. ನಮ್ಮಮ್ಮ ಯಾವಾಗಲೂ ಹಿಂಗೆ ಮಾಡ್ತತಪ್ಪ, ನೆಟ್ಟು ಟೈಮ್ ಸರಿಯಾಗಿ ಏನು ಅಡುಗೆನೇ ಮಾಡ್ಕೊಡಲ್ಲ. ಸ್ಕೂಲಿಗೆ ಹೋಗ್ಬೇಕಾರೆಲ್ಲ ಉಪವಾಸನೇ ಹೋಗ್ಬೇಕು. ಬರೀ ಮನೆ ಮನೆ ಮಾತ್ರ ತಿರ್ಗೋಕೆ ಹೋಗ್ತಾಳೆ ನಮ್ಮಮ್ಮ, ನನಗೆ ಮಾತ್ರ ಟೈಮ್ ಸರಿಯಾಗಿ ಏನು ಅಡುಗೆನೇ ಮಾಡ್ಕೊಡಲ್ಲ.